ಮಾತಾ.
ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ.
ಹೌದಯ್ಯ.
ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವನಯ್ಯ.
ಹೌದು ಹೌದು.
ನಿಂತು ಭಕ್ತಿ ಮಾಡಿದರೆ ಕುಣದಾಡಿ ಕೇಳುವನಯ್ಯ.
ಹೌದು.
ಕುಣದಾಡಿ ಭಕ್ತಿ ಮಾಡಿದರೆ ಕೈ ಹಿಡಿದು ಅಪ್ಪಿಕೊಳ್ಳುವನಯ್ಯ ಕೂಡಲ ಸಂಗಮ ದೇವಯ್ಯ ಅಂತ ಹೇಳಿದರು.
ಅವ್ರು ಯಾಕೆ ಈ ಮಾತು ಹೇಳಿದ್ರು?
ಆ ಮಾತ ನಿನಗ್ ಬೇಕಿಲ್ಲ?
ನನಗೆ ಬೇಕದು. ಹಾ.
ಇದೆಷ್ಟ ವಚನ ಹೇಳಿ ನಾ ಬಿಟ್ಟೀನಿ, ಮತ್ತು ಮುಂದಿನ ಸಂಧಿ ಈಚೆ ಕಡೆ ನಮ್ಮ ಅಣ್ಣ ಹೇಳ್ತಾನ.
ಹೌದು ಹೌದು.
ಹೌದಿಲ್ಲ? ಅದಕ್ಕ ಲಕ್ಕೋಣ.
ಏನಾಯ್ತು?
ಇವತ್ತಿನ ದಿವಸ ನಾವೇನು ಇಲ್ಲಿ ಹಾಡ್ಬೇಕಂತ ಹೇಳಿ ಬಂದಿಲ್ಲ.
ಹಾ. ಹೌದು.
ಇವತ್ತಿನ ದಿವಸ ದೊಡ್ಡ ಕಲಾವಿದರು ಭತಗುಣಕಿ ಗ್ರಾಮಕ್ಕ ನನ್ನಪ್ಪ ಬೀರೇಶ್ವರನ ಜಾತ್ರೆಗೆ ಆ ಬಂದಾರ ತಿಳ್ಕೊಂಡು ಆ ಹಾಡಿಕೆ ಕೇಳುವ ಸಲುವಾಗಿ ನಾವು ಬಂದೀವಿ.
ಬಂದಾರ ಬಂದಾರಲ್ಲ. ಹಾ. ಹೌದು.
ಆದ್ರೆ ನನ್ನ ಭತಗುಣಕಿ ಗ್ರಾಮದ ಎಲ್ಲಾ ನನ್ನ ಗುರು ಹಿರಿಯರು, ನನ್ನ ತಾಯಿ ತಂದೆಯರು, ನನ್ನ ಅಣ್ಣನ ಬಳಗದವರು ಏನ್ ಮಾಡಿದ್ರು?
ಏನ್ ಮಾಡಿದವ?
ಏನೋ ನಮ್ಮ ನರಿಹಳ್ಳಿ ಹಲಸಂಗಿ ಕಲಾ ತಂಡದವರು.
ಹೌದು, ನಮ್ಮ ಮಗಳು ನಮ್ಮ ತಂಗಿ ಇಲ್ಲಿ ತರ ಬಂದಾರ ತಿಳ್ಕೊಂಡು.
ಇಲ್ಲಿ ತನ ಬಂದಾಳ ಅಂತೇಳಿ ತಿಳ್ಕೊಂಡು ಆ ತಂಗಿಗೆ ಒಂದು ಚಾಲವನ್ನ ಹಾಡ ಹಾಡೋದಕ್ಕೆ ಚಾನ್ಸ್ ಮಾಡಿ ಕೊಟ್ಟದಕ್ಕ.
ಏನ್ ಮಾಡ್ಯಾರವ? ಹಾ, ತಂಗಿ ಮೇಲೆ ನನಗ ಏನದು ಪರ್ಸ್ಪಸ್ ಮಗನಿಗೆ ಬಳ್ಳೆ ಕೊಟ್ಟಾರ ಇಲ್ಲಿ ಇಲ್ಲಿ.
ಅದಕ್ಕೆ ಅವರಿಗಾದ್ರೂ ಕೂಡ ಹಲಸಂಗಿ ಮಗಳ ವತಿಯಿಂದ, ಹಲಸಂಗಿ ಮಗಳ ಮೇಲಿನ ಸದಸ್ಯರ ವತಿಯಿಂದ ಎಲ್ಲ ನನ್ನ ಕೂಡಿರ್ತಕ್ಕಂಥ ತಾಯಿ ತಂದೆಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯಂದಿರಿಗೆ ಹಲಸಂಗಿ ಸಂಘದ ವತಿಯಿಂದ ನಿಮಗೆ ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸುತ್ತ
ಹೌದು. ಹೌದು ಹೌದು. ಏನ್ ಹೇಳ್ಬೇಕತ್ರಿ? ಹೇಳಿ ಕೇಶ.
ಚಾಲವನ್ನ ಮುಗಿಸಿ ಆ ಈಚೆ ಕಡೆ ನಮ್ಮ ಅಣ್ಣಗೆ ಚಾನ್ಸ್ ಕೊಟ್ಟು ಬಿಡೋಣ.
ಹಾ. ಹೌದು ಹೌದು.
ಆ ನಮ್ಮ ಅಣ್ಣ ನಮ್ಮ ಜೊತೆ ಯಾವಾಗ ಹಾಡಕ್ ಬರ್ತಾರಪ್ಪ ಅಂತ ಕೇಳಿದ್ರೆ, ಯಾವ ಇದೇ ತಿಂಗಳ ಒಳಗ 29ನೇ ತಾರೀಕ ಆ ಮಧ್ಯ ಬಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಗೋನಾಳ ಗ್ರಾಮದೊಳಗೆ ನಂದು ಮತ್ತ ಆ ನಮ್ಮ ನಬಿ ಅಣ್ಣವರ ಕಾರ್ಯಕ್ರಮ ಅಲ್ಲಿ ಕೂಡ್ಸ್ಯಾರ.
ಹೌದು. ಹೌದು. ಹಾ. ನಿಮ್ಮ ಅಣ್ಣಂದ ಐತಿ. ಹಾ, ಅಂದಿನ ದಿವಸ ನಾ ಬರಲ್ಲ.
ಯಾಕೆ ಬರಲ್ಲ?
ನೀವು ಬರ್ತಿಲ್ಲ.
ನಾ ಬರ್ತೀನಿ.
ಅದಕ್ಕೆ ಬರಲ್ಲ.
ಅದಕ್ಕೆ ಇವತ್ತಿನ ದಿವಸ ಅಣ್ಣನ ಕೂಡ ಎಲ್ಲೇ ವಾದಿದ್ರು ಕೂಡ ಆ ಸಭೆಯೊಳಗಾದತ್ತೆ ತಿಳ್ಕೊಂಡ ಆ ಚಾಲವನ್ನ ಮುಗಿಸಿ ನಮ್ಮ ಅಣ್ಣಗೆ ಚಾನ್ಸ್ ಕೊಟ್ಟು ಬಿಡೋಣ.
ಹೌದು. ಹೇಳಿ ಕೇಶ. ಹಾ. ಆಯ್ತು.
ಹರಿದವರ.